ಜಿಲ್ಲೆಯಲ್ಲಿ ನಿನ್ನೆ ಎಡೆಬಿಡದೆ ಸುರಿದ ಮಳೆಯಿಂದಾಗಿ ಜನಜೀವನ ಅಸ್ತವ್ಯಸ್ತವಾಗಿದೆ. ಗ್ರಾಮೀಣ ಭಾಗದಲ್ಲಿ ಹಿಡಿದು ನಗರಗಳಲ್ಲಿಯೂ ಮಳೆಯಿಂದಾದ ಅವಾಂತರ ಒಂದೆರಡಲ್ಲ.
ತೆಗ್ದು ತೆಗ್ದು ಸಾಕಾಗೈತ್ರಿ ನೀರ್ ಒಟ್ಟ ಹಾಕಿ. ಇಲ್ಲಿ ಮಠ ಬಂದೈತ್ ನೋಡ್ರಿ ಎದಿ ಮಠ. ನೋಡ್ರಿ ಹೊಲಸ್ ನೀರ.
ಹಾಂ ರೀ.
ಬರೇ ನೀರ್ ತೆಗುದು ಚೆಲ್ಲುದು ಆಗ್ಬಿಟ್ಟೈತಿ.
ಸರಿ.
ನೀರ್ ಮಠ ಬಂದೈತ್ರಿ ಟಾಕ್ಯಾಗ. ಹ್ಮ್ ಮಳಿ ಬಂದಿದ್ ನೀರ್ರಿ ಹೋಗಿದ್ದಿದ್ದೆಲ್ಲ.
ಹಗರ್ ಹಗರ್ ರೀ.
ಹೌದು, ನಿನ್ನೆ ಸಂಜೆಯಿಂದಲೇ ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಯು ನಗರದಲ್ಲಿ ಹಲವು ಅವಾಂತರಗಳನ್ನು ಸೃಷ್ಟಿಸಿದೆ. ಅವಳಿ ನಗರದ ಹಳೆ ಹುಬ್ಬಳ್ಳಿಯಲ್ಲಿ ಮಳೆಯಿಂದಾಗಿ ಮನೆಗೆ ನುಗ್ಗಿದ ನೀರು ಮನೆಯ ತುಂಬೆಲ್ಲ ಆವರಿಸಿಕೊಂಡಿದೆ. ಅಷ್ಟೇ ಅಲ್ಲದೆ ಗೃಹ ಬಳಕೆ ವಸ್ತುಗಳೆಲ್ಲ ಮಳೆಯ ನೀರಿನಲ್ಲಿ ತೇಲಾಡುತ್ತಿವೆ. ಮಣ್ಣಿನ ರಸ್ತೆಗಳೆಲ್ಲ ಕೆಸರುಮಯವಾಗಿದೆ.
ಇವ ಭಾಳ ಹಳೇದು. ಇದು ಇದಕ್ಕಿಂತ ಹಳೇದು ಆದ ದೇವ್ರ ಮನ್ಯಾಗಿಂದ ಅದಕ್ಕಿಂತ ಹಳೇದು ಇದು ಗಣಪತಿ ಇದು. ಹಾಂ, ಅದಕ್ಕಿಂತ ಹಳೇದು ಆದ ಸಣ್ಣದೈತಲ್ಲ.
ಅದು ಸ್ಟಾರ್ಟಿಂಗ್ ಅದು ನಿಮ್ಮ ಲ್ಯಾಟ್ರಿ ಒಳಗೆ ಹಚ್ಚಿದ್ದ.
ಹಾಂ, ಆದ ಇದು ಆ ಮನ್ಯಾಗಿತ್ತು ನೋಡು.
ಹೌದು.
ಇದು ದೇವ್ರ ಮನೆಗೆ ಅಡ್ಡ ಹಚ್ಚಿತ್ತಲ್ಲ ಇದು.
ಅದ ಅದೇನು ಸಣ್ಣದು ಐತಲ್ಲ, ಲ್ಯಾಟ್ರಿ ಒಳಗೆ ಹಚ್ಚಿತ್ತು.
ಹಾಂ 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 ಹಾಂ
ಆ ಮನ್ಯಾಗ.
ಏನೂ ನೋಡಿಲ್ಲ ಆ ಮನೆ.
ಇದ್ರಾಗ ಒಂದು ನೂರು ರೂಪಾಯಿ ತುಂಬುದು.
ಹಾಂ ಹಾಂ
ನಮ್ಮ ಹಾಲು ಹಾಲು ಮಾರ್ತಿದ್ವಲ್ಲ ಅವಾಗ.
ಹಾಂ ಹಾಂ.
ಅವಾಗ.
ಗುಡುಗು ಸಿಡಿಲು ಮಳೆಯು ಜೋರಾಗಿದ್ದು ನಗರದ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿ ಕೆರೆಯಂತೆ ಕಾಣುತ್ತಿವೆ. ಇನ್ನು ವಾಹನ ಸವಾರರ ಪಾಡು ಕಷ್ಟ ಕಷ್ಟ. ಹೀಗೆ ಮನೆ ಮಾರುಕಟ್ಟೆಗಳೆಲ್ಲ ನಿನ್ನೆಯ ಮಳೆಗೆ ಮುದುಡಿ ಹೋಗಿವೆ.
नहीं कुछ होती है गंदी पानी होती है।
ಇನ್ನು ಹವಾಮಾನ ಇಲಾಖೆ ವರದಿಯ ಪ್ರಕಾರ ಎರಡು ದಿನಗಳ ಕಾಲ ಮಳೆ ಇದ್ದು ಜಿಲ್ಲೆಯಲ್ಲಿ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಸಾರ್ವಜನಿಕರ ಸುರಕ್ಷಿತವಾಗಿ ಇರುವುದು ಉತ್ತಮವಾಗಿದೆ. Nine live news, Hubballi.